ಅತಿಯಾದ ಮೊಬೈಲ್ ಬಳಕೆ ಇಂದು ನಮ್ಮ ಜೀವನದ ಭಾಗವಾಗಿದೆ. ಆದರೆ ನೀವು ಮೊಬೈಲ್ ನೋಡುತ್ತಿದ್ದಾಗ ಕಣ್ಣಿನಿಂದ ನೀರು ಬರುತ್ತಿದೆಯೇ? ಇದು ಕೇವಲ ಆಯಾಸವಲ್ಲ, ಗಂಭೀರ ಕಣ್ಣಿನ ಸಮಸ್ಯೆಯ ಮುನ್ಸೂಚನೆಯಾಗಿರಬಹುದು. ಒಂದು ಕಾಲದಲ್ಲಿ ಮೊಬೈಲ್ ಅಗತ್ಯಕ್ಕೆ ತಕ್ಕಂಥ ಒಂದು ವಸ್ತು ಆಗಿತ್ತು, ಅಂದರೆ ಅಗತ್ಯಕ್ಕೆ ಬೇಕಾಗುವಂಥ ಒಂದು ವಸ್ತು ಆಗಿತ್ತು. ಆದರೆ ಅಗತ್ಯದಿಂದ ಚಟಕ್ಕೆ ಮರಳಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡುವುದು, ರಾತ್ರಿ ಮಲಗುವವರೆಗೂ ಸ್ಕ್ರೀನ್ ನೋಡುತ್ತಿರುವುದು ಇದು ಸಾಮಾನ್ಯವಾಗಿದೆ. ಈ ನಿರಂತರ ಸ್ಕ್ರೀನ್ ಸಮಯ ಕಣ್ಣಿನ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಕಣ್ಣಿನ ಎಚ್ಚರಿಕೆ ಲಕ್ಷಣಗಳು. ಕಣ್ಣಿನಲ್ಲಿ ನೀರು ಬರೋದು ಏಕೆ ಅಪಾಯಕಾರಿ? ಮೊಬೈಲ್ ಬಳಸುವಾಗ ಕಣ್ಣು ಕೆಂಪಾಗುವುದು, ನೀರು ಸುರಿಯುವುದು ಮತ್ತು ತೂರಿಕೆ ಆಗುವುದು ಸಾಮಾನ್ಯ ಲಕ್ಷಣಗಳಲ್ಲ. ಇದು ಕಣ್ಣುಗಳ ಇವು ಕಣ್ಣುಗಳ ಸಹಾಯಕ್ಕಾಗಿ ನೀಡುವ ಎಚ್ಚರಿಕೆ ಸಂಕೇತಗಳಾಗಿವೆ. ನೀರು ಬರುವುದು, ಕೆಂಪಾಗುವುದು ಮತ್ತು ತೂರಿಕೆ ಇವುಗಳು ಒಳಗೊಂಡಿರ್ತವೆ. ಅಂತಹ ಪ್ರಮುಖ ಕಾರಣಗಳು ನಾಲ್ಕು. ಆ ನಾಲ್ಕು ಕಾರಣಗಳಲ್ಲಿ ಮೊದಲನೆಯದು ಡ್ರೈ I, ಅಂದರೆ ಒಣ ಒಣ ಕಣ್ಣು. ಮೊಬೈಲ್ ನೋಡುತ್ತಿರುವಾಗ ನಾವು ರೆಪ್ಪೆ ಮಿಟುಕಿಸುವುದನ್ನು ಮರೆತು ಬಿಡುತ್ತೇವೆ. ಇದರಿಂದ ಕಣ್ಣಿನ ತೇವಾಂಶ ಕಡಿಮೆಯಾಗುತ್ತದೆ. ಪ್ರತಿಕ್ರಿಯೆಯಾಗಿ ಕಣ್ಣಿನಿಂದ ಅತಿಯಾದ ನೀರು ಸುರಿಯುವುದು ಆರಂಭವಾಗುತ್ತೆ. ಕಾರಣ ಎರಡು, digital eye strain allergy. Mobile ಪರದೆಯಿಂದ ಹೊರಹೊಮ್ಮುವ ನೀಲಿ ಬೆಳಕು ಎಲ್ಲರ ಕಣ್ಣುಗಳಿಗೆ ಹೊಂದುವುದಿಲ್ಲ. ಇದರಿಂದ ಡಿಜಿಟಲ್ eye strain ಉಂಟಾಗಿ ನೀರು, ತೂರಿಕೆ ಮತ್ತು ಉರಿ ಕಾಣಿಸಿಕೊಳ್ಳುತ್ತದೆ. ಕಾರಣ ಮೂರು, ಕಣ್ಣುಗಳ ರೆಪ್ಪೆ ಊತ. ಕಣ್ಣು ರೆಪ್ಪೆಗಳಲ್ಲಿ ಊತ ಅಥವಾ ಸೋಂಕು ಇದ್ದರೆ ಮೊಬೈಲ್ ನೋಡುವಾಗ ಒತ್ತಡ ಹೆಚ್ಚಾಗುತ್ತದೆ. ಇದರಿಂದ ಕಣ್ಣಿನಲ್ಲಿ ಕಸ ಬಿದ್ದಂತಾಗುವುದು, ತೂರಿಕೆ ಮತ್ತು ನೀರು ಸುರಿಯುವುದು ಸಾಮಾನ್ಯ ಸಮಸ್ಯೆಯಾಗಿ ಕಂಡುಬರುತ್ತದೆ. ಇನ್ನು ಕೊನೆಯ ಮತ್ತು ನಾಲ್ಕನೇ ಕಾರಣ ಕಣ್ಣಿನ ಸೋಂಕು. ಮೊಬೈಲ್ ಬಳಸುವಾಗ ಸ್ವಚ್ಛವಲ್ಲದ ಕೈಗಳಿಂದ ಕಣ್ಣು ಮಿಟುಕಿಸುವುದರಿಂದ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಸೋಂಕು ತಗಲಬಹುದು. ಇದರಿಂದ ಕಣ್ಣು ಕೆಂಪಾಗಿ ವಿಪರೀತ ನೀರು ಬರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಹೆಚ್ಚುತ್ತಿರುವ ಈ ಸಮಸ್ಯೆಗಳು. ಮಕ್ಕಳಲ್ಲೂ ಹೆಚ್ಚು ಮೊಬೈಲ್ ಬಳಕೆಯಿಂದ ಕಣ್ಣೀರು ಬರುವುದು ಅಥವಾ ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಇದು ದೀರ್ಘಕಾಲದ ದೃಷ್ಟಿ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹಾಗಾಗಿ ಮಕ್ಕಳಲ್ಲಿ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಬೇಕು. ಇನ್ನು ತಜ್ಞರು ಏನು ಸಲಹೆ ನೀಡ್ತಾರೆ ಕಣ್ಣಿನ ರಕ್ಷಣೆಗೆ ಅಂತ ನೋಡಿದ್ರೆ, ನಿರಂತರವಾಗಿ ಮೊಬೈಲ್ ನೋಡುವ ಬದಲು ಪ್ರತಿ ಇಪ್ಪತ್ತು ನಿಮಿಷಕ್ಕೊಮ್ಮೆ ವಿರಾಮ ತೆಗೆದುಕೊಳ್ಳಬೇಕು. ಸ್ಕ್ರೀನ್ ಬ್ರೈಟ್ನೆಸ್ ಕಡಿಮೆ ಮಾಡಿ ಮತ್ತು ಕಣ್ಣುಗಳಿಗೆ ವಿಶ್ರಾಂತಿ ನೀಡಿ ಎಂದು ತಜ್ಞರು ಸಲಹೆ ಕೊಡ್ತಾರೆ. ಇನ್ನು ಯಾವಾಗ ವೈದ್ಯರನ್ನು ಭೇಟಿ ಮಾಡಬೇಕು ಅಂತ ನೀವು ಕೇಳಿದ್ರೆ, ನೀರು ಬರುವುದು, ತೂರಿಕೆ ಅಥವಾ ಕೆಂಪು ಕಣ್ಣು ನಿರಂತರವಾಗಿದ್ದರೆ ತಡ ಮಾಡದೆ ನೇತ್ರ ತಜ್ಞರನ್ನು ಸಂಪರ್ಕಿಸುವುದು ಅತ್ಯವಶ್ಯಕ.
ಇನ್ನು ಮೊಬೈಲ್ ಉಪಯೋಗ ಅಗತ್ಯ, ಆದರೆ ಅತಿಯಾದ ಬಳಕೆ ಅಪಾಯಕಾರಿ. ಹೇಳ್ತಾರಲ್ಲ, ಅತಿಯಾದರೆ ಅಮೃತನೂ ವಿಷ ಅಂತಾರಲ್ಲ, ಅದೇ ರೀತಿ ನಾವು ಈ ಪರಿಕಲ್ಪನೆನ ಇದಕ್ಕೂ ಕೂಡ ಅನ್ವಯ ಮಾಡ್ಕೋಬೇಕು. ಆದ್ದರಿಂದ ಇಂದೇ ನಿಮ್ಮ ಕಣ್ಣುಗಳ ಬಗ್ಗೆ ಜಾಗರೂಕರಾಗಿರಿ, ಭವಿಷ್ಯದ ದೃಷ್ಟಿಯನ್ನು ರಕ್ಷಿಸಿಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಇನ್ನು ಪ್ರಮುಖ ಸೂಚನೆ, ಈ ಮಾಹಿತಿ ಸಾಮಾನ್ಯ ಅರಿವಿಗಾಗಿ ಮಾತ್ರ, ಕಣ್ಣಿನ ಸಮಸ್ಯೆಗಳ ಆರೈಕೆಗೆ ಪೂರಕವಾದಂತಹ ಸಲಹೆ ಅಲ್ಲ. ಕಣ್ಣಿನ ಸಮಸ್ಯೆಗಳು ಹೆಚ್ಚಾದರೆ ಪರಿಣಿತ ವೈದ್ಯರನ್ನು ಸಂಪರ್ಕಿಸುವುದು ಬಹಳನೇ ಅಗತ್ಯ.